Good morning, boys and girls. ಇವಾಗ ನಾವಿದ್ದೀವಿ ಮಹದೇಶ್ವರ ಬೆಟ್ಟ. ಇದು ಎರಡನೇ ದಿನ, ಇದು ಕಂಟಿನ್ಯೂ ಬ್ಲಾಗು ಆಯಿತು. ಇವಾಗ ಜಸ್ಟ್ ಸ್ನಾನ ಆಗಿದೆ. ಇನ್ನು ನಮ್ಮ ಹುಡುಗರು ಯಾರೂ ಇದ್ದಿಲ್ಲ, ಎಲ್ಲರನ್ನು ಎಬ್ರಿಸ್ಬೇಕಾಗಿದೆ. ನೋಡಿ, ದನ ಬಿದ್ದಂಗೆ ಬಿದ್ದವ್ರು ಎಲ್ಲರೂ. ಮಕ್ಕಳು ನಾನು ಸ್ನಾನ ಮಾಡ್ಕೊ ಬಂದರು ಹಂಗೆ ಬಿದ್ದವ್ರೆ, ನೋಡ್ಕೊಬಿಡಿ.
ಹಾಯ್.
ನೋಡಿ, ಆಯ್ ಮಾಡ್ತಿದ್ದಾರೆ. ಕಿರಣಣ್ಣ, ಆಯ್ ಮಾಡಿ ಅಣ್ಣ. ಓ, ಬರ್ತ್ಡೇ ಬಾಯ್ ನಾಗೇಶ್, ಆಯ್ ಮಾಡಿ. ನೋಡಿ, ಆಯ್ ಮಾಡ್ತಿದ್ದಾರೆ. ಒಬ್ಬಂಗೆ ಹೊಡೆದ್ಬಿಟ್ಟು ಸ್ನಾನ ಕಳ್ಸಿದೀನಿ ಇವಾಗ.
ಎಲ್ಲಿಗೆ ಹೋದ್ರೆ?
ನೋಡಿ, ಇವನಿಗೆ ಹತ್ತತ್ರ 40 ವರ್ಷ ಆಗ್ತಿದೆ ನಮ್ಮ ಕಿರಣಂಗೆ. ಇನ್ನೂ ಚಿಕ್ಕ ಹುಡುಗ ಆಡ್ದಂಗೆ ಆಡ್ತಾನೆ. ಯಾವ್ದಾರ ಹುಡುಗಿ ಇದೆ ನೋಡಿ ಇವನಿಗೆ ಮದುವೆ ಆಗೋರು. ತುಂಬ ಹ್ಯಾಂಡ್ಸಮ್ ಅಂಕಲ್ ಇವನು. ತುಂಬ ಒಳ್ಳೆ ಹುಡುಗ ಪತ್ರ. ಒಂದು ಕೆಟ್ಟ ಬಿಟ್ಟಿಲ್ಲ, ಕುಡಿಯಲ್ಲ, ಸಿಗರೇಟ್ ಸ್ಮೋಕ್ ಮಾಡಲ್ಲ, ಇನ್ನೇನಿಲ್ಲ ಹೇಳು. ಹುಡುಗಿರ್ ಸವಾಸ ಇಲ್ಲ. ಅದಕ್ಕೆ ಇನ್ನು 40 ವರ್ಷ ಆದರೂ ಸಿಂಗಲ್ ಆಗೇ ಸಾಯ್ತವನೆ. ಏನು ಮಾಡೋದು ಈ ಹುಡುಗಂಗೆ? ಯಾರಾರ ನಿಮ್ಮ ಕಡೆ ಹೆಣ್ಣಿದ್ರೆ ತೋರಿಸಿ, ಪುಣ್ಯದ ಕಟ್ಕೊಳ್ಳಿ. ಇವ್ರಿಗೆ ಮದುವೆ ಆಗಿ ಎಣ್ಣೆ ಮಗು ರೆಡಿ ಆಗ್ತಿದೆ ಆಲ್ರೆಡಿ ನಾಗೇಶ್ ಅಣ್ಣಂಗೆ, ಬರ್ತ್ಡೇ ಬಾಯಿಗೆ. ಇನ್ನೊಬ್ಬ ಸ್ನಾನಕ್ಕೆ ಹೋಗಿದ್ದಾನಲ್ಲ, ಆಲ್ರೆಡಿ ಅವನಿಗೂ ಮದುವೆ ಆಗ್ಬಿಟ್ಟಿದೆ. ಸಿಂಗಲ್ಸ್ ನಾನು, ಅವರು ಮಾತ್ರ. ಆಯಿತಾ?
ಇಂಡೈರೆಕ್ಟ್ ಆಗಿ ನಾನು ತೋರಿಸಿ ಅಂತ ಹೇಳ್ತಾವ ಅಷ್ಟೇ.
ನನಗೆ ಬೇಡ ಗುರು, ನನಗೆ ಯಾವ ಹುಡುಗಿನೂ ಬೇಡ. ನಾವು ಹುಟ್ಟಾಗಿಂದನೂ ಸಿಂಗಲ್ಲು, ಸಾಯೋರ್ಗೂ ಸಿಂಗಲ್ಲು ಗುರು.
ಇರೋವೇ ಸಾಕು ಅಲ್ಲ?
ಇರೋರು ಯಾರು ಇಲ್ಲ ಬಾ, ಎಲ್ಲ ಓಡೋಗ್ಬಿಟ್ರು ಕಳ್ಳನ್ ಮಕ್ಳು. ಯಾರು ಹುಡುಗಿರ್ ನಂಬೇಡಿ. ಯಾವಾಗ ಎಲ್ಲಿ ಓಡೋಗ್ತಾರಂತಲೇ ಗೊತ್ತಿಲ್ಲ. ಚಿನ್ನು ಅಂತ ಓಡೋಗ್ಬಿಡ್ತಾರೆ. ಆದಷ್ಟು
ನೀನ್ ತಗೋ ತಿನ್ನು ಅಂತ ಕೊಡ್ಬೇಕು ಅವಾಗ ಯಾರು ಕೈಗೆ.
ಆದಷ್ಟು ನೀವು ಸಿಂಗಲ್ ಆಗಿರಿ ಲೈಫ್ ಪೂರ್ತಿ. ಯಾರಿಗೋಸ್ಕರನೂ ಇದು ಮಾಡಬೇಡಿ. ನಿಮ್ಮ ಲೈಫ್ ನೀವು ಎಂಜಾಯ್ ಮಾಡಿ. ನೋಡಿ, ನಾವು ಹೆಂಗೆ ಎಂಜಾಯ್ ಮಾಡ್ತಾಯಿದ್ದೀವಿ. ಇರೋದೇ 3 ದಿನ. ಒಂದಿನ ಹುಟ್ತೀವಿ, ಇನ್ನೊಂದಿನ ಸಾಯ್ತೀವಿ. ಮಧ್ಯದಲ್ಲಿ ಏನು ಮಾಡ್ತೀವಿ ಅದೇ ಇಂಪಾರ್ಟೆಂಟು. ಅದು ನಮ್ಮ ಕಿರಣ ತುಂಬ ಚೆನ್ನಾಗಿ ಹೇಳ್ತಾನೆ. ಏನು ಹೇಳ್ತೀಯ ಕಿರಣ ಅದ್ರ ಬಗ್ಗೆ? ಇರೋದು 3 ದಿನ ನಮ್ಮ ಜೀವನದಲ್ಲಿ. ಒಂದಿನ ಹುಟ್ತೀವಿ, ಒಂದಿನ ಸಾಯ್ತೀವಿ. ಮಧ್ಯದಲ್ಲಿ ಏನು ಮಾಡೋದು ಕಿರಣ? ನೋಡಿ, ಡ್ರಾಮಾ ಮಾಡ್ತಾವನೆ.
ಅಷ್ಟೇ ಮಾಡ್ಬೇಕು.
ಹ್ಞೂ, ನೋಡ್ದಾ? ನೋಡಿ, ನಿಜವಾದ ಕಲಾವಿದ ಅಂದ್ರೆ ಇವನು. ನೋಡ್ದಾ? ಇದು ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡ್ತೀವಿ. ಇವಾಗ ನೆಕ್ಸ್ಟ್ ರೆಡಿ ಆಗಬೇಕು. ಅಲ್ಲಿವರೆಗೂ ಅಂತ ಹೋಗ್ಬಿಟ್ಟು ನೋಡಿ ಹೆಂಗ್ ನಿಲ್ತವನೆ. ಬಂದು ನೀರು ಕುಡಿತಾನೆ. ಅರ್ಧ ಗಂಟೆ ಆಯ್ತು ಅವನು ಸ್ನಾನಕ್ಕೆ ಹೋಗ್ತೀನಿ ಅಂತ. ನೋಡಿ, ಇವಾಗ ಎದ್ದೇಳ್ತಾನೆ. ಎಲ್ಲ ಜಗಳ ಜಗಳ ಆಡ್ತವ್ರು ಇಬ್ರು ವಾಶ್ರೂಮ್ಗೆ ಹೋಗಕ್ಕೆ.
ನೀರ್ ಬಿಟ್ಟಿದ್ದೀನಿ ರೀ. ನೀರ್ ಬಿಟ್ಟಿದ್ದೀನಿ.
ಇವನ ಹೆಸರು ತುಕಾಲಿ ವಿಶ್ವ ಅಂತ. Famous in our area, handsome uncle ಇವಾಗ ಆಗ್ಬಿಟ್ಟವನೆ. ಮುಂಚೆ ಹುಡುಗ ಆಗಿದ್ದ, ಅಂಕಲ್ ಆಗ್ಬಿಟ್ಟವನೆ. ಏನು ಹೇಳ್ತೀಯ ಅಂಕಲ್ ಆಗಿರೋ ಖುಷಿಗೆ? ಅದೇ ನೀನು ತಿಕ್ಕಿಟ್ಕೊ. ನೋಡಿ, ನಾವಿರೋ ರೂಮಿಂದ ಎಷ್ಟು ಸಖತ್ತಾಗಿ ಕಾಣ್ತದೆ ವ್ಯೂ. ಬೆಟ್ಟ ಎಲ್ಲ ಸೂಪರಾಗಿ ಕಾಣ್ತಿದೆ. ಬರ್ಡ್ಸ್ ಹೋಗ್ತಿದೆ. ಆ್ಯಕ್ಚುಲಿ ಇದರಲ್ಲಿ ವೀಡಿಯೋದಲ್ಲಿ ಕಾಣ್ತಾ ಇಲ್ಲ ನೋಡಿ. ಮೇ ಬಿ ಇಲ್ಲಿ ನೋಡಿ ನೋಡಿ ಕಾಣ್ತಾ ಇದೆ ಮೇಲ್ಗಡೆ. ಎಲ್ಲ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆಗಿದೆ 7:30 ಆಗಿದೆ ಟೈಮ್ ಇವಾಗ. ಹಂಗೆ ನೋಡ್ಕೊಬಿಡಿ, ಇಲ್ಲ ಇವಾಗ ಗಾಡಿ ಎತ್ತಿರ್ತಾರೆ. ಗಾಡಿಯಲ್ಲಿ ಹೋಗೋಣ ಏನು? ಬಾರೋ. ಇಲ್ಲ ನೋಡಿ, ಸಿಂಹ ಸಿಂಹ ಹಾಕೊಂಡವ್ರೆ. ಬೈ ವಾಕಲ್ಲೇ ಹೋಗ್ಬೋದಿತ್ತಲ್ಲ.
ವಾಕಲ್ಲಿ ಹೋಗೋಣ ಬರ್ರಿ ಇನ್ನೇನು.
ಬಾ ಬನ್ರಿ, ವಾಕಲ್ಲೇ ಹೋಗೋಣ. ಎಲ್ಲ ನಡ್ಕೊ ಹೋಗ್ತಿದೀವಿ ದರ್ಶನಕ್ಕೆ. ಆಗಿದೆ ಇವಾಗ ಸಮಯ 7:30. 5 ಗಂಟೆಗೆ ಎದ್ಬಿಟ್ಟು 7:30ವರೆಗೂ ರೆಡಿ ಆಗೋದು ನಮ್ಮ ಹುಡುಗರು. ಏನು ಹೇಳೋಣ ಹೇಳಿ, ಹುಡುಗಿರ್ಕಿಂತ ಲೇಟು. ಅದ್ರಲ್ಲಿ ಇವನು ಇದನ್ನಲ್ಲ
ಶಾಂಪೂನು ಬ್ರಷ್ ತಗೊಂಬಂದ, ಶಾಂಪೂ ಪೇಸ್ಟ್ ಬ್ರಷ್ ತಗೊಂಬಂತೆ ಅಂತ 4 ಗಂಟೆಗೆ ಹೋಗ್ಬಿಟ್ಟು 7 ಗಂಟೆಗೆ ಬಂದಿರೋದು.
ಎಂತ ಜುಗ್ಗ ಅಂದ್ರೆ 2-2 ರೂಪಾಯಿ ಶಾಂಪು ತಂದವನೆ ಬಿಟ್ಟು. ಏ ತೋರ್ಸ ಇಲ್ಲಿ. ಎಂತ ಜುಗ್ಗ ಅಂದ್ರೆ ಇವನು ಬೆಳಗ್ಗೆ ಎದ್ದು ಹೋಗವನೆ, 2-2 ರೂಪಾಯಿ ಶಾಂಪು ತಂದವನೆ,
ಏಯ್, ಅದು 4 ಗಂಟೆಗೆ ಹೋಗಿರೋದು, 4 ಗಂಟೆಗೆ ಹೋಗಿರೋದು.
ಇದ್ದಿದೆ ಅದು.
5 ರೂಪಾಯಿ ಪೇಸ್ಟ್ ತಂದವನೆ, ಒಂದ್ 5 ರೂಪಾಯಿ ಸೋಪ್ ತರ್ಬೇಕು ಅಂತ ತಲೆಲಿಲ್ಲ.
ಅಲ್ಲ, ಇವನ್ಗೇನು ಒಂದು 100 ಗ್ರಾಮ್
ಅದ್ರಲ್ಲಿ ಬ್ರಷ್ ತರ್ಬೇಕೈತೇನ್ರಿ ಅಂತ ಕೇಳ್ತಾರ ನಮ್ಗೆ.
ಅಲ್ಲ ಫ್ರೆಂಡ್, ಇವನ್ಗೆ ಏನೋ ಅಲ್ಲ 2-2 ರೂಪಾಯಿ ಲೇ ಮುಚ್ಚ ಆಯ್ತು.
ಸುಮ್ನೆ ಬಾಯಿ ಮಾತಿಗೆ ಆಡೋದೊಂದು ಮಾಡೋದೊಂದು.
ಇವನು ನಾನ್ ಸ್ಟಾಪ್ ಇವನು. ಅದಕ್ಕೆ ಇವನ್ಗೆ ಏನೋ ಮಿಷಿನ್ ರಾಜ ಅಂತ ಇಟ್ಟಿರೋದು. ಒಂದೊಂದ್ಸರಿ ಮಿಷಿನ್ ಹಾಕ್ತಿರ್ತಾನೆ ತಲೆಗೆ. ಮಿಷಿನ್
ಸತ್ಯ ಯಾವತ್ತು ಇಷ್ಟ ಇಟ್ಟು
ಹ್ಞೂ ಕಣೋ, ನಂಗಿಂತ ನೋಡಿ, ನಂಗಿಂತ ಉದ್ದವನು ಇವನು ಬೇವರ್ಸಿ. ಆ್ಯಕ್ಚುಲಿ ಒಳ್ಳೆ ಫ್ರೆಂಡು. ನಾಯಿ ಬುದ್ಧಿ ಅವಾಗ ಅವಾಗ ಮಿಷಿನ್ ರಾಜ ತಲೆಗೆ ಮಿಷಿನ್ ಹಾಕಕ್ ನಿಲ್ಸ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ನಿಲ್ಸೋದೇ ಇಲ್ಲ ಯಾರಿಗೂ.
ಕಾಫಿ ಕುಡ್ದು ಹೋಗೋಣ, ಬೇಡ ಅಲ್ಲ ಕಾಫಿ.
ಏನು ಕಾಫಿ ನಾವು ಕಣೋ, ಕಾಫಿ ದರ್ಶನ ಆಗೋರ್ಗೆ ಏನು ಕುಡಿಯಲ್ಲ ನಾನು. ಬಾ ಹೋಗಿ
ನೀರ್ ಕುಡ್ದಲ್ಲ ಮತ್ತೆ
ನೀರು ಕುಡಿತೀನಿ ಕಣ.
ಮತ್ತೆ ಏನು ಕುಡಿಯಲ್ಲ ಅಂತ
ಕಾಫಿ ಎಲ್ಲ ಕುಡಿಯಲ್ಲ.
ನೀರ್ ಜೊತೆ.
ನಮ್ ಕಿರಣ್ ಅಣ್ಣ ಸುಸ್ತಾಗ್ಬಿಟ್ಟವನೆ ರಾತ್ರಿ ನಮ್ ಜೊತೆ ಬೈಕಲ್ಲಿ ಬಂದಿದ್ಕೆ. ನನ್ ಬಿಟ್ಬಿಡ್ರಪ್ಪ, ನನ್ ಬಸ್ಸಲ್ಲಿ ಹೊಟ್ಟೋಗ್ತೀನಿ ಅಂತ ಅವನೇ ಕಿರಣ.
ನಾನ್ ಬೇರೆ, ನನ್ನ ಜೊತೆ ಬೇರೆ ಬಂದವ್ರೆ ಫುಲ್ಲು.
ಪಾಪ ಇವನೇ ಡ್ರೈವರು
ನಾನು ಹಿಂದೆ ಕುತ್ಕೊಂಡು ಹಿಂಗೆ ಹಿಂಗೆ ಅಮುಕ್ತಾ ಇದ್ರು ಶೋಲ್ಡರ್ನ.
ಫುಲ್ಲು.
ಬೈದ್ಬಿಟ್ಟಿದೀನಿ ಬೇರೆ, ಏನ್ ತಿಕ್ರಿ ಅಮುಕ್ತೀರಾ ಗಾಡಿ ಓಡಿಸ್ಬೇಕಾದ್ರೆ, ಬರ್ರಿ ಧೈರ್ಯವಾಗಿ, ನಾವು ಓಡಿಸ್ತಿಲ್ವ ಇಲ್ಲಿ ಅಂತ. ಅದಕ್
ಅಣ್ಣ ಫೋಟೋ ಶೂಟ್ ಮಾಡ್ಕೊಂತವ್ರೆ
ಫುಲ್ ಮನ್ಸಿಗೆ ಹಾಕೋಬಿಟ್ಟವ್ರೆ ಕಿರಣ್ ಅವರು. ಅದಕ್ಕೆ ಇವಾಗ ಬಸ್ಸಲ್ಲಿ ಹೋಗ್ತೀನಿ ಅಂತ ಕೂತವ್ರೆ.
ನೋಡಿ.
ಅಲ್ವೇನ್ರಿ ಕಿರಣ್? ಕಿರಣ್
ಬಸ್ಸಲ್ಲಿ ಹೋಗ್ತೀನಿ ಅಂತ ಅಳ್ತವ್ನು ಒಂದೇ ಕಣ್ಣಲ್ಲಿ, ಇನ್ನೂ ದರ್ಶನನೇ ಮಾಡಿಲ್ಲ, ಹೋಗಕ್ ರೆಡಿ ಆಗ್ಬಿಟ್ಟು ಆಲ್ರೆಡಿ.
ಬಸ್ಸಲ್ಲಿ ಹೋಗ್ತೀರಾ ಅಂತ ಹೇಳ್ತಿರೋದೇಂತಿಕ್ಕೆ?
ಜಾಸ್ತಿ ಕಣ್ಣೆಲ್ಲ ನೋವ್ತದೆ.
ಇದೊಂದು ಕಾರಣ ಅಷ್ಟೇ, ಇದು ಸತ್ಯವಾದ ಕಾರಣ ಬೇರೆ ಒಂದಿದೆ.
ಅಷ್ಟೇ. ಆಕ್ಚುಲಿ ಹಳೆ ಡೌನ ಇವ್ರು ನೋಡೋಣ ಇವತ್ತು, ಅದಕ್ಕೆ ಅವನು ತುಂಬಾ ಮನ್ಸಿಗೆ ಫ್ರೀ ಆಗ್ತದೆ. ಅಲ್ಲಿ ನೋಡಿ ಮಹದೇಶ್ವರ
ಬರೀ ಡವ್ವು ಅದು ಇದು ಮಾತಾಡ್ಬಿಡ್ರಿ, ಫ್ಯಾಕ್ಟ್ ಮಾತಾಡ್ರು.
ಸಕಲ ಕಾಣ್ತಿದೆ ಕಣ ನೋಡಿ, ಹುಲಿ ಮೇಲೆ ಕೂತೈತೆ ದೇವ್ರು.
ಹುಡುಗರ್ದು ಮೂರೇ ಮೂರು ಒಂದು
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಪಾರಿಯು, ಗೊತ್ತಿರುವುದೊಂದೇ ದೈವ ಪಾರಿಯು. ಉಳ್ಳಾಯ ನಿನ್ನ ನಿಲತಡಗೆ ಬಿದಡೊಂದ ಮಾಯ ಸನ್ನಿಧಿಗೆ ಕಾಪು ಗೊತ್ತಿಜ್ಜೆ ಶಿವನೇ ಭಕ್ತಿದಾರಿಯು.
ನೋಡಿದ್ರಲ್ಲ, ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ನೋಡಿದ್ದನ್ನ ಮಹದೇಶ್ವರ ಬೆಟ್ಟದಲ್ಲಿ. ತುಂಬ ಖುಷಿ ಆಯಿತು. ಇದೆಲ್ಲ ನೋಡಿಕೊಂಡು ನೆಕ್ಸ್ಟ್ ದರ್ಶನ ಮಾಡೋಣ ಅಂತ ಹೊರಟ್ವಿ. ತುಂಬ ರಶ್ ಇದೆ, ಅದಕ್ಕೆ ದುಡ್ಡು ಕೊಟ್ಟು ಹೋಗ್ತಾ ಇದೀವಿ ನಾವೆಲ್ಲ. ಸಿಕ್ಕಾಪಟ್ಟೆ ರಶ್ ಇದೆ. 250 ರುಪೀಸ್ ಟಿಕೆಟ್ ಕೊಟ್ಟು ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಕ್ರೌಡ್ ಆಗಿದೆ ಇವತ್ತು. ಸಂಡೇ ಬೇರೆ, ಮಿಸ್ ಆಗಿ ಸಂಡೇ ಬಂದ್ಬಿಟ್ಟಿದ್ದೀವಿ. ಸೊ ಸಂಡೇ ಬರೋರು ನೋಡ್ಕೊ ಬನ್ನಿ. ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ತುಂಬ ಖುಷಿ ಆಯಿತು. ಒಳ್ಳೆ ದರ್ಶನ ಕೂಡ ಆಯಿತು ನಮಗೆ. ಮತ್ತು ಆಚೆ ಬಂದಮೇಲೆ ಆನೆ ಕೂಡ ಅಲ್ಲೇ ಇತ್ತು. ಅದನ್ನೂ ನೋಡಿಕೊಂಡು ನೆಕ್ಸ್ಟು ಏನಂತ ನೋಡ್ತಾ ಇದ್ವಿ. ತಿಂಡಿ ತಿನ್ನೋ ಪ್ಲ್ಯಾನ್ ಮಾಡಿಕೊಂಡು ದೇವಸ್ಥಾನದಲ್ಲೇ ತಿಂಡಿ ಕೊಡ್ತಾರೆ, ಅಲ್ಲಿಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ತಿಂಡಿ ತಿನ್ನಕ್ಕೆ ಹೋಗ್ತಾ ಇದೀವಿ. ನಾಗೇಶ್, ನಾಗೇಶ್ ಅಣ್ಣ, ದರ್ಶನ ಹೆಂಗಾಯ್ತು?
250 ರೂಪಾಯಿ ಕೊಟ್ಟರೆ ಚೆನ್ನಾಗೇ ಕೊಡ್ತಾರೆ.
ಎಲ್ಲ ದುಡ್ಡು ಕೊಟ್ಟು ಹೋಗಿದ್ದೀವಿ, ಸಿಕ್ಕಾಪಟ್ಟೆ ರಶ್ ಇತ್ತು ಅಂತ. ಅಲ್ಲೂ ಅಲ್ಲಿ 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 ಏಯ್ ದರ್ಶನ ಆಯ್ತು. ಇಬ್ರು ತಿಂಡಿ ತಿನ್ನಕ್ ಹೋಗ್ತಾ ಇದೀವಿ. ಅವರಿಬ್ರು ಮುಂದೆ ಇದ್ದಾರೆ. ಕೈ ಎತ್ತಲೆ.
ಏನು ಕೈಯಲ್ಲಿ?
ಕೈ ಎತ್ತಯ್ಯೋ. ಇಬ್ರು ತಿಂಡಿ ತಿನ್ನಕ್ ಹೋಗ್ತಾ ಇದೀವಿ ಇವಾಗ ತಾನೇ ದರ್ಶನ.
ಹಿಂಗ್ ಕೈ ಹಾಕ್ಬಿಟ್ರೆ ಇವ್ನಿಗೇನ ನೋವಂತೆ. ಎಲ್ಲ.
ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ ತಿಂಡಿಗೂ. ವಿಡಿಯೋ ಮತ್ತೆ ಕಂಟಿನ್ಯೂ ಆಗುತ್ತೆ. Wait for next vlog. Thank you. ಹೀಗೆ ನಮಗೆ ಸಪೋರ್ಟ್ ಮಾಡಿ.